Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಕರ್ನಾಟಕದ ಇತಿಹಾಸದಲ್ಲೇ ಮೊದಲ ಲಾಕಪ್ ಡೆತ್ ಕೇಸ್ನ ವರದಿಯಾಗಿದ್ದ ಬೆಂಗಳೂರು ನಗರದ ಶೇಷಾದ್ರಿಪುರಂ ಠಾಣೆಯ ನೇಪಥ್ಯಕ್ಕೆ ಸರಿಯೋದಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಲಾಕಪ್ ಡೆತ್ ಅಂದಿನ ಕರ್ನಾಟಕ ಏಕೀಕರಣದ ಮೊದಲ ಸಿಎಂ ಸ್ಥಾನಕ್ಕೆ ಕುತ್ತು ತಂದಿತ್ತು, ರಾಜಕೀಯ ಸಂಚಲನಕ್ಕೆ ಕಾರಣ ಆಗಿತ್ತು, ಸಿಎಂ ರಾಜೀನಾಮೆಗೂ ಕಾರಣ ಆಗಿತ್ತು. ಎಸ್, ಈ ಬಗ್ಗೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯವರ ಸ್ಥಾನವನ್ನು ಕಳೆದುಕೊಂಡದಕ್ಕೆ ಕಾರಣವಾಗಿದ್ದಂತಹ ಈ ಸೆಲ್ಲನ್ನು ನೀವು ಗಮನಿಸ್ತಾ ಇದ್ದೀರಾ. ನನ್ನ ಹಿಂಭಾಗದಲ್ಲಿ ನೀವು ಈಗಾಗಲೇ ಗಮನಿಸಬಹುದಾಗಿದೆ, ಬೆಂಗಳೂರಿನ ಶೇಷಾದ್ರಿಪುರಂ ಪೊಲೀಸ್ ಠಾಣೆಯ ಈ ಒಂದು ಸೆಲ್ಗೆ 133 ವರ್ಷಗಳ ಇತಿಹಾಸ ಇರತಕ್ಕಂಥದ್ದು. 1892ರಲ್ಲಿ ಮೈಸೂರಿನ ದಿವಾನರಾಗಿದ್ದಂತಹ ಕೆ ಶೇಷಾದ್ರಿ ಅಯ್ಯರ್ ಅವರ ನೆನಪಿನಲ್ಲಿ ಶೇಷಾದ್ರಿಪುರಂ ಪೊಲೀಸ್ ಠಾಣೆಯನ್ನು ಅಂದು ನಿರ್ಮಾಣ ಮಾಡಲಾಗಿತ್ತು. 1892ರಲ್ಲಿ ನಿರ್ಮಾಣವಾಗಿದ್ದಂತಹ ಶೇಷಾದ್ರಿಪುರಂ ಪೊಲೀಸ್ ಠಾಣೆಯ ಈ ಒಂದು ಸೆಲ್ ಸಾಕಷ್ಟು ಮಹತ್ವವನ್ನು ಪಡೆದುಕೊಂಡಿರ್ತಕ್ಕಂಥದ್ದು. ಯಾಕಂದ್ರೆ ಅಂದು ಕರ್ನಾಟಕ ರಾಜ್ಯದ ಏಕೀಕರಣದ ಮೊದಲ ಮುಖ್ಯಮಂತ್ರಿಯಾಗಿದ್ದಂತಹ ಎಸ್ ನಿಜಲಿಂಗಪ್ಪನವರ ಮುಖ್ಯಮಂತ್ರಿ ಸ್ಥಾನಕ್ಕೆ ಕುತ್ತು ತಂದಿದ್ದಂತಹ ಸ್ಟೇಷನ್ನ ಸೆಲ್ ಇದು. ಯಾಕಂದ್ರೆ ಅಂದಿನ ದಿನದಲ್ಲಿ ಅಂದ್ರೆ 1958ರಲ್ಲಿ ಶೇಷಾದ್ರಿಪುರಂ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಹೌಸ್ ಥೆಫ್ಟ್ ಆಗಿರುತ್ತೆ. ಈ ಸಂದರ್ಭದಲ್ಲಿ ಸರ್ವೆಂಟ್ ಥೆಫ್ಟ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆಕೆಯನ್ನ ಮುನಿಯಮ್ಮ ಎಂಬ ಆಕೆಯ ಆರೋಪಿಯನ್ನ ಶೇಷಾದ್ರಿಪುರಂ ಪೊಲೀಸರು ಆ ಮಾಲೀಕರ ದೂರಿನ ಮೇರೆಗೆ ಕರೆತಂದು ವಿಚಾರಣೆಯನ್ನು ನಡೆಸಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಪೊಲೀಸ್ ಭಾಷೆಯಲ್ಲಿ ಆಕೆಯ ಮೇಲೆ ಹಲ್ಲೆಯನ್ನ ಮಾಡಿ ವಿಚಾರಣೆಯನ್ನು ನಡೆಸಲಾಗಿದೆ ಅಂತ ಹೇಳಿ ಆರೋಪ ಇರುತ್ತೆ. ತದನಂತರದಲ್ಲಿ ಇದೇ ಒಂದು ಕಾರಣದ ಹಿನ್ನೆಲೆಯಲ್ಲಿ ಆಕೆಯ ಮೇಲೆ ಹಲ್ಲೆ ನಡೆದಂಥ ಕಾರಣದಿಂದಲೇ ಆಕೆ ಡೆತ್ ಆಗಿರ್ತಾಳೆ. ಅಂದ್ರೆ ಲಾಕಪ್ ಡೆತ್ ಪ್ರಕರಣ ಕರ್ನಾಟಕ ರಾಜ್ಯದಲ್ಲಿ ಮೊದಲ ಬಾರಿಗೆ ಲಾಕಪ್ ಡೆತ್ ಪ್ರಕರಣ ವರದಿಯಾದಂತಹ ಪೊಲೀಸ್ ಠಾಣೆಯಲ್ಲಿ ನಾವಿದ್ದೇವೆ. ಶೇಷಾದ್ರಿಪುರಂ ಪೊಲೀಸ್ ಠಾಣೆಯಲ್ಲಿ ವರದಿಯಾದಂತಹ 1958ರ ಆ ಪ್ರಕರಣ ರಾಜ್ಯದ ಸದನದಲ್ಲೂ ಕೂಡ ಕೋಲಾಹಲವನ್ನು ಸೃಷ್ಟಿಸಿತ್ತು. ಅಂದು ಸೋಷಿಯಲಿಸ್ಟ್ ಪಾರ್ಟಿಯ ಮುಖ್ಯಸ್ಥರಾಗಿರ್ತಕ್ಕಂಥ ಮುಖಂಡರಾಗಿರ್ತಕ್ಕಂಥ ಶಾಂತವೇರಿ ಗೋಪಾಲರವರು ಈ ಒಂದು ಪ್ರಕರಣವನ್ನ ಗಟ್ಟಿಯಾಗಿ ಬಳಸ್ಕೊಳ್ತಾರೆ. ತದನಂತರದಲ್ಲಿ ಈ ಒಂದು ವಾಗ್ಯುದ್ಧಕ್ಕೆ, ಸದನದಲ್ಲಿ ವಾಗ್ಯುದ್ಧಕ್ಕೆ ಕಾರಣವಾಗಿದ್ದಂತಹ ಈ ಒಂದು ಪ್ರಕರಣ ಸಾಕಷ್ಟು ಸಂಚಲನವನ್ನು ಕೂಡ ಉಂಟು ಮಾಡಿರುತ್ತೆ. ರಾಜಕೀಯ ಸಂಚಲನಕ್ಕೆ ಕಾರಣವಾಗಿದ್ದಂತಹ ಮುನಿಯಮ್ಮ ಲಾಕಪ್ ಡೆತ್ ಪ್ರಕರಣ ಶೇಷಾದ್ರಿಪುರಂ ಪೊಲೀಸ್ ಠಾಣೆಯಲ್ಲಿ ವರದಿಯಾಗಿರುತ್ತೆ. ಈ ಹಿನ್ನೆಲೆಯಲ್ಲಿ ಎಸ್ ನಿಜಲಿಂಗಪ್ಪನವರು ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನ ಕೊಡಬೇಕು ಅಂತ ಹೇಳಿ ವಿರೋಧ ಪಕ್ಷದವರು ಪಟ್ಟನ್ನು ಹಿಡಿದಿರ್ತಾರೆ. ತದನಂತರದಲ್ಲಿ ಈ ಒಂದು ಪ್ರಕರಣವನ್ನು ಸಮರ್ಥಿಸಿಕೊಳ್ಳುವಲ್ಲಿ ಅಂದಿನ ಗೃಹ ಮಂತ್ರಿಯಾಗಿದ್ದಂತಹ, ಗೃಹ ಸಚಿವರಾಗಿದ್ದಂತಹ ಸಿಎಂ ಪೊಣಚರ್ ಅವರು ಕೂಡ ವಿಫಲರಾಗಿರ್ತಕ್ಕಂಥದ್ದು. ಇದರ ಫಲವಾಗಿ ಅಂದು ತಮ್ಮ ಸಿಎಂ ಸ್ಥಾನವನ್ನ ಪ್ರಬಲ ಸಮುದಾಯದ ಮುಖಂಡರಾಗಿರ್ತಕ್ಕಂಥ ಎಸ್ ನಿಜಲಿಂಗಪ್ಪನವರು ಕಳೆದುಕೊಳ್ಳಬೇಕಾಗುತ್ತೆ. ಆ ನಂತರದಲ್ಲಿ BD ಜತ್ತಿಯವರು ಸಿಎಂ ಸ್ಥಾನಕ್ಕೆ ಬರ್ತಾರೆ. ತದನಂತರದಲ್ಲಿ ಎಲ್ಲ ಬೆಳವಣಿಗೆಗಳು ಕೂಡ ನಡೆಯೋದಕ್ಕೆ ಕಾರಣವಾಗಿದ್ದಂತಹ 133 ವರ್ಷಗಳ ಇತಿಹಾಸ ಇರತಕ್ಕಂಥ ಶೇಷಾದ್ರಿಪುರಂ ಪೊಲೀಸ್ ಠಾಣೆ ನೀವೀಗಾಗಲೇ ಗಮನಿಸ್ತಾ ಇದ್ದೀರಾ. ಈ ಒಂದು ಶೇಷಾದ್ರಿಪುರಂ ಪೊಲೀಸ್ ಠಾಣೆಯನ್ನು ಈಗಾಗಲೇ ಸ್ಥಳಾಂತರಗೊಳಿಸಲಾಗಿರ್ತಕ್ಕಂಥದ್ದು, ಶಿಥಿಲೀಕರಣಗೊಂಡಿರ್ತಕ್ಕಂಥ ಈ ಒಂದು ಪೊಲೀಸ್ ಠಾಣೆ ಈಗಾಗಲೇ ತೆರವುಗೊಳಿಸೋದಕ್ಕೆ ಪೊಲೀಸ್ ಇಲಾಖೆ ಮುಂದಾಗಿರ್ತಕ್ಕಂಥದ್ದು. ಸದ್ಯದ ಮಟ್ಟಿಗೆ ತಾತ್ಕಾಲಿಕವಾಗಿ ರಿಸಲ್ದಾರ್ ಸ್ಟ್ರೀಟ್ನ ಶೇಷಾದ್ರಿಪುರಂನಲ್ಲಿ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಅಭಯ ಸಂಕೀರ್ಣ ಭವನದಲ್ಲಿ ಈಗಾಗಲೇ ಶೇಷಾದ್ರಿಪುರಂ ಪೊಲೀಸ್ ಠಾಣೆ ತಾತ್ಕಾಲಿಕವಾಗಿ ತೆರೆದುಕೊಂಡಿರ್ತಕ್ಕಂಥದ್ದು. ಈ ಲಾಕಪ್ ಡೆತ್ ಪ್ರಕರಣ ವರದಿಯಾದಂಥ ಬಳಿಕ 1958ರಲ್ಲಿ ಎಸ್ ನಿಜಲಿಂಗಪ್ಪನವರ ರಾಜೀನಾಮೆಯನ್ನು ಪಡೆದುಕೊಂಡಂತಹ ಪ್ರಕರಣ ಇದಾಗಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಉಲ್ಲಾಸ್ ಜೊತೆ ಶಿವಪ್ರಸಾದ್, TV9 Bengaluru.